ಜಿಲ್ಲಾ ಸಮಿತಿಯ ಪುನರ್ರಚನೆ ಕಾರ್ಯಕ್ರಮ ಮಾಡಬೇಕು ಅಂದಾಗ ಬಹಳ ಸಡಗರ ಸಂಭ್ರಮದಿಂದ ನಮ್ಮೊಡನೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಗೆಳೆಯ ಸತೀಶ್ ಸಿಂಗಿ ಅವರೇ, ದಲಿತರ ಬದುಕಿನ ಬಗ್ಗೆ ತುಂಬ ಜಿಜ್ಞಾಸೆಗೆ ಒಳಪಡಿಸಿದಂಥ ಜಗದೀಶ್ ಅವರ ಮಾತುಗಳನ್ನು ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿಗೆ ಅನುಯಾಯಿಗಳು ಬೇಕು, ಅಭಿಮಾನಿಗಳು ಬೇಡ ಅನ್ನೋದು ಭಾಳ ಗಂಭೀರವಾದಂಥ ವಿಚಾರ. ಅನುಯಾಯಿಗಳು ಆತನ ವಿಚಾರಗಳನ್ನು ಅನುಸರಿಸ್ಕೊಂಡು ಹೋದರೆ ಅಭಿಮಾನಿಗಳು ಅಂಧಭಕ್ತಿಯನ್ನು ಪ್ರದರ್ಶನ ಮಾಡಿಬಿಡ್ತಾರೆ. ಇವತ್ತಿನ ದಿವಸ ಈ ದೇಶದಲ್ಲಿ ಅಂಥ ಅಂಧಭಕ್ತಿಯನ್ನು ನಾವು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಅಂಧಾನುಕರಣೆ ಮಾಡಿದರೆ ಅದು ಒಂದು ಸರ್ವಾಧಿಕಾರಿ ಧೋರಣೆಗೆ ಆತನನ್ನು ಪ್ರೇರೇಪಿಸುವಂಥ ಕೆಲಸ ಮಾಡುತ್ತೆ ಅನ್ನೋದನ್ನು ಇತಿಹಾಸ ಪದೇ ಪದೇ ನಿರೂಪಿಸಿದೆ. ಆ ನಿರೂಪಿಸಿದಂಥ ಇತಿಹಾಸ ಮತ್ತೊಮ್ಮೆ ನಮ್ಮಲ್ಲಿ ಮರುಕಳಿಸ್ತಾ ಇದೆ. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚೌಡಾರ್ ಕೆರೆಯ ನೀರನ್ನು ಮುಟ್ಲಿಕ್ಕೆ ಹೋರಾಟ ಮಾಡಿದ್ದಂಥದ್ದು ಇದೆಯಲ್ಲ, ಅದು ಒಂದು ಐತಿಹಾಸಿಕ ಘಟನೆ ಮತ್ತು ಮಹತ್ವಪೂರ್ಣವಾದ ಘಟನೆ. ಯಾಕಂದರೆ ಒಂದು ನಾಯಿ ನರಿ ಮುಟ್ಟಿ ಬರುವಂಥ ನೀರನ್ನು ಎಲ್ಲ ಮನುಷ್ಯರ ರೀತಿಯಲ್ಲಿ ಮನುಷ್ಯನಾಗಿ ಜನಿಸಿದ ಒಂದು ವ್ಯವಸ್ಥೆಯ ಒಳಗೆ ನರಳಿ ನರಳಿ ಬದುಕ್ತಿರ್ತಕ್ಕಂಥ ಮನುಷ್ಯ ಮುಟ್ಲಿಕ್ಕೆ ಬಿಡಲಿಲ್ಲ ಅನ್ನೋದಿದೆಯಲ್ಲ, ಇದು ಅವತ್ತಿನಿಂದ ಇವತ್ತಿನವರೆಗೆ ಇದೆ ಅನ್ನೋದು ತುಂಬ ಕಟುವಾದ ಸತ್ಯ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಳಾರಾಮ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು ಅಂದರೆ ಅದು ನಮ್ಮ ಸ್ವಾಭಿಮಾನ ಅಂತ ಅವ್ರು ಹೇಳಿದ್ದು, ನಮ್ಮ ಸ್ವಾಭಿಮಾನ. ಇವತ್ತು ಬಹಳಷ್ಟು ಸಂಘಟನೆಗಳಾಗಿದ್ದಾವೆ. ಯಾಕೆ ಸಂಘಟನೆಗಳು ಡಿವೈಡ್ ಆಗಿದ್ದಾವೆ ಅಂದರೆ ಒಂದು ಬಹಳ ದೊಡ್ಡ ಶಕ್ತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಬಿ ಕೃಷ್ಣಪ್ಪನವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿ ಇಡೀ ರಾಜ್ಯದಲ್ಲಿ ಅದನ್ನು ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಎಲ್ಲರನ್ನೂ ಒಂದು ತೆಕ್ಕೆಲೆ ತೆಗೆದುಕೊಂಡು ಬಂದು ಎಲ್ಲ ಶೋಷಿತರು, ದಮನಿತರು ಈ ವ್ಯವಸ್ಥೆಯಲ್ಲಿ ದಲಿತರೇ ಅಂತ ಹೇಳಿಬಿಟ್ಟು ಅವರು ಹೋರಾಟವನ್ನು ರೂಪಿಸಿದ್ರು. ಅವರು ಹೋರಾಟವನ್ನು ರೂಪಿಸಿದ್ದು ಪ್ರಪ್ರಥಮವಾಗಿ ಹಿಂದುಳುವ ಹಿಂದುಳಿದ ವರ್ಗದ ಹೆಣ್ಣು ಮಗಳು, ಆ ಹೆಣ್ಣು ಮಗಳ ಅತ್ಯಾಚಾರ, ಅವರ ತಂದೆ ಶೇಷಗಿರಿಯಪ್ಪನ ಕೊಲೆ, ಅವುಗಳನ್ನು ಖಂಡಿಸಿ ಕುಂಬಾರರು ಅವುಗಳನ್ನು ಖಂಡಿಸಿ ಹೋರಾಟ ಮಾಡಿದ್ದು ಪ್ರೊಫೆಸರ್ ಕೃಷ್ಣಪ್ಪನವರು. ಅದಕ್ಕಿಂತ ಹೀನಾಯವಾದ ಪರಿಸ್ಥಿತಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ದಲಿತರದ್ದಾಗಿದ್ರೂ ಸಹ, ಒಲೆಮಾದಿಗರದಾಗಿದ್ರೂ ಸಹ, ಆ ಒಂದು ಹಿಂದುಳಿದ ವರ್ಗದ ಹೆಣ್ಣು ಮಗಳ ಪರವಾಗಿ ಯಾಕೆ ಅವರು ಧ್ವನಿ ಎತ್ತಿದ್ರು ಅಂದ್ರೆ, ಈ ಹಿಂದುಳಿದ ಹಿಂದುಳಿದ ವರ್ಗದ ಹೆಣ್ಣು ಮಗಳು ಸಹ ನನ್ನ ಅಕ್ಕ ತಂಗಿ, ಶೇಷಗಿರಿಯಪ್ಪ ನನ್ನ ಅಣ್ಣ ತಮ್ಮ ಅನ್ನುವಂಥ ಭಾತೃತ್ವ ಭಾವನೆಯಿಂದ ಇನ್ನೂರೈವತ್ತು ಕುಟುಂಬಗಳನ್ನ ಪೆಟ್ರೋಲ್ನಿಂದ ಸಿಮೆಂಟ್ನಿಂದ ಸುಟ್ಟಾಕಿದ್ರು ಅನ್ನೋದು ಏನಿದೆಯಲ್ಲ, ಅದು ಬಹಳ ವರ್ಷಗಳ ಕತೆ. ಆದ್ರೆ ಮೊನ್ನೆ ಮೊನ್ನೆ ನಡೆದಂಥ ಎಷ್ಟೋ ಘಟನೆಗಳು ಅದಕ್ಕೆ ಪೂರಕವಾಗಿ ಪುಷ್ಟಿ ನೀಡ್ತಾ ಇದ್ದಾವೆ. ಒಂದು ದಲಿತ ಬಾಲಕ ದೇವಸ್ಥಾನದ ಒಳಗೆ ಅಚಾನಕ್ ಹೋಗಿದ್ದಕ್ಕಾಗಿ ಆ ಬಲ ಬಾಲಕನ ತಂದೆಯನ್ನ ಹಿಡಿದು ದಂಡ ಕಟ್ಟಿಸಿಕೊಂಡಂಥ ವ್ಯವಸ್ಥೆ ಈ ದೇಶದಲ್ಲಿ ಇದೆ. ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಕ್ಕಂಥ ವ್ಯವಸ್ಥೆ ಒಳಗೆ ಹಿಂದೂಗಳಾಗೆ ಹುಟ್ಟಿ, ಹಿಂದೂಗಳಾಗೆ ಬೆಳೆದು, ಹಿಂದೂಗಳಾಗೆ ಸಾಯುವ ಈ ಜನಸಮೂಹ ಸ್ವಾಭಿಮಾನದ ಬದುಕಿಗಾಗಿ ಬೇರೆ ಒಂದು ಧರ್ಮವನ್ನು ಆಶ್ರಯಿಸ ಆಶ್ರಯಿಸಬೇಕಾಗಿ ಬಂದದ್ದು ಸ್ವಾಭಿಮಾನದ ಬದುಕಿಗಾಗಿ, ಬೇರೆ ಏನೂ ಅಲ್ಲ. ಬಹಳಷ್ಟು ಜನ ತಪ್ಪು ತಿಳ್ಕೊಂಡಿದ್ದಾರೆ, ಹಣದಾಸೆಗೆ ಹೋಗ್ತಾರೆ, ಇನ್ನೊಂದಕ್ಕಾಗಿ ಹೋಗ್ತಾರೆ ಅಂತ. ಖಂಡಿತ ಇಲ್ಲ. ಸ್ವಾಭಿಮಾನದ ಬದುಕಾಗಿ ಬದುಕಿಗಾಗಿ ಯಾರು ನನ್ನನ್ನು ಕರೆದು ಜೊತೆಗೆ ಕೂರಿಸ್ಕೊಂಡು ನೀನು ನನ್ನ ರೀತಿಯ ಸರಿಸಮಾನ ಅಂತ ಹೇಳಿ ಹೇಳ್ತಾರೋ ಅಂಥವರ ಜೊತೆಗೆ ಹೋಗಿ ಮತಾಂತರವಾಗಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೇ ದೇಶದಲ್ಲಿ ಹುಟ್ಟಿ ಇದೇ ದೇಶದಲ್ಲಿ ಬೆಳೆದು ಒಂದು ಕಾಲದಲ್ಲಿ ಇಡೀ ಏಷ್ಯಾ ಖಂಡದಲ್ಲೇ ಅದ್ಭುತವಾದ ಒಂದು ಶಕ್ತಿಯಾಗಿ ಇದ್ದಂಥ ಬೌದ್ಧ ಧರ್ಮಕ್ಕೆ ತಾವು ಮತಾಂತರವನ್ನು ಹೊಂದ್ತಾರೆ. ನಮ್ಮ ಅರುಣ್ ಪೂರ್ಣಚ್ಚ ಅಣ್ಣವರು ಒಂದು ಮಾತು ಹೇಳ್ತಾ ಇದ್ರು, ಎಲ್ಲರೂ ಪ್ರಜ್ಞಾವಂತರಾಗಬೇಕು, ವಿದ್ಯಾವಂತರಾಗಬೇಕು ಅಂತ. ಕೃಷ್ಣಪ್ಪನವರು ಪ್ರಜ್ಞಾವಂತರಾಗ್ಲಿ ಅನ್ನೋ ಕಾರಣಕ್ಕಾಗಿ ವಸತಿ ಶಾಲೆಗಳಿಗೆ ಡಿಮ್ಯಾಂಡ್ ಹಾಕಿದ್ರು, ಕುಡಿತಾ ಬಿಡ್ರಿ ಅಂತ ಅಣ್ಣವ್ರು ಹೇಳಿದ್ರು. ಆ ಕಾಲದಲ್ಲೇನೆ ಕೃಷ್ಣಪ್ಪನವರು ಕುಡಿತಾ ಬಿಡ್ರಿ ಅಂದ್ರು. ಇನ್ನು ಅವರು ಹೇಳ್ಬೇಕು, ನಮ್ಮವ್ರು ಇನ್ನೂ ಕೇಳಬೇಕು ಅಂದ್ರೆ ಯಾವ ಪರಿಸ್ಥಿತಿ ಒಳಗಿದ್ದೀವಿ? ಬದಲಾವಣೆ ಬಯಸ್ಬೇಕಾಗಿತ್ತು. ಬೇರೆ ಬೇರೆ ಸಮುದಾಯಗಳು ಒಂದು ಹಂತದಲ್ಲಿ ಒಬ್ಬ ನಾಯಕನನ್ನ ಇವನು ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸ್ಕೊಂಡು ಬದಲಾವಣೆ ಆಗ್ತಾ ಇದ್ರು. ಆದ್ರೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವ್ರು ಬಂದರು, ಬುದ್ಧ ಬಂದರು, ಯಾರು ಬಂದರೂ ಬದಲಾವಣೆ ಆಗ್ತಿಲ್ಲ. ಇದು ಈ ಸಮುದಾಯಗಳ ಒಂದು ದೊಡ್ಡ ಕೊರತೆ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಪ್ರಗತಿ ಹೊಂದಬೇಕು ಅಂದರೆ ನಮಗೆ ಭೂಮಿ ಬೇಕು ಅನ್ನೋದು ಬಹಳ ದೊಡ್ಡ ಹಂಬಲ್ ಅಭಿ ಏನು ಅಭಿಮಾನ ಅಭಿಪ್ರಾಯ ನಮ್ಮದು. ಹಂಬಲ್ ಬೇಕೇ ಬೇಕು ಭೂಮಿ. ಆ ಭೂಮಿ ಸಿಕ್ಕರೆ ಮಾತ್ರ ಮನುಷ್ಯನ ಬೆನ್ನು ಮೂಳೆ ಸ್ಥಿರವಾಗಿರುತ್ತೆ ಅಂತ. ಇಲ್ಲಾಂದರೆ ಅವನಿಗೆ ಬೆನ್ನು ಮೂಳೆ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಯಾಕಂದರೆ ವ್ಯಕ್ತಿಗೆ ಊರಲ್ಲಿ ಒಂದು ಮನೆ, ಅಡವಿಲಿ ಒಂದು ಎಕರೆ ಜಮೀನಿದ್ರೆ ಮನೆಯಲ್ಲಿ ನೆಮ್ಮದಿ ಇರ್ತಾನೆ, ದುಡಿಮೆ ಮಾಡ್ಕೊಂಡು ತಿಂತಾನೆ. ಇಲ್ಲ ಅಂದರೆ ಇನ್ನೊಬ್ಬರ ಮನೆ ಜೀತಕ್ಕೆ ಹೋಗ್ತಾನೆ. ಆ ಜೀತ ಅನ್ನೋದೇನಿದೆಯಲ್ಲ ಅದು ಅವನ ಸರ್ವಸ್ವವನ್ನು ಹೀರಿ ನಾಶ ಮಾಡುವಂಥ ವ್ಯವಸ್ಥೆ. ಹಾಗಾಗಿ ಆ ಎಲ್ಲ ಕುಟುಂಬಗಳಿಗೂ ಜಮೀನು ಬೇಕು, ಅದನ್ನು ಗಳಿಸ್ಲಿಕ್ಕೆ ಹೋರಾಟ ಮಾಡಬೇಕು, ಹೋರಾಟದ ದಿಕ್ಕನ್ನು ಬದಲಾಯಿಸಬೇಕು ಅಂತ ಹೇಳಿದಂಥ ಜಗದೀಶ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿಮಾನದಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಭೂಮಿ ಬೇಕೇ ಬೇಕು. ಇವತ್ತಿನ ದಿವಸ ಏನಾಗಿದೆ, ಹತ್ತಾರು ಸಂಘಟನೆಗಳಾಗಿದ್ದಾವೆ. ಎಲ್ಲ ಸಂಘಟನೆಗಳು ತಮ್ಮ ನಾಯಕನನ್ನ ಹಿಡಿದು ಕೇಳುವಂಥ ಪರಿಸ್ಥಿತಿ ಒಳಗಿಲ್ಲ. ಕೆಲವು ಸಂಘಟನೆಗಳು ಆ ನಾಯಕನ ಅಭಿಮಾನಿಗಳಾಗಿದ್ದಾರೆ. ಅಭಿಮಾನಿಗಳಾಗಿದ್ದಾಗ ಅವ್ರು ಏನೂ ಕೇಳೋದಿಲ್ಲ, ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತ ನಂಬ್ಕೊಳ್ತಾರೆ. ಹಾಗಾದಾಗ ಏನಾಗುತ್ತೆ, ಯಾವ ವ್ಯಕ್ತಿ ಆ ಒಂದು ಸಮುದಾಯವನ್ನು ಆರ್ಥಿಕವಾಗಿ ಪುನಶ್ಚೇತನಗೊಳಿಸಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಇಡೀ ಬೆಳಗ್ಗೆ ಒಂದು ಡಿಸ್ಕಷನ್ ಮಾಡಿದರು ನಮ್ಮ ನಾಯಕರಿಬ್ಬರು, ಕೋಡುಗಲ್ ರಮೇಶ್ ಅಣ್ಣ, ಬರ್ಮಣ್ಣ ಮತ್ತು ವೆಂಕಟೇಶ್ ಅಣ್ಣ. ಅವರ ಉದ್ದೇಶ ಏನು ಅಂದರೆ, ನಮ್ಮ ಹೋರಾಟಗಾರರನ್ನ ಆರ್ಥಿಕವಾಗಿ ಪುನಶ್ಚೇತನಗೊಳಿಸುವುದು ಹೇಗೆ, ಯಾವ ರೀತಿ ಆರ್ಥಿಕವಾಗಿ ಅವರಿಗೆ ಸವಲತ್ತುಗಳನ್ನ ಕೊಡಿಸ್ಬೇಕು, ಅವರಿಗೆ ಆರ್ಥಿಕವಾಗಿ ಸವಲತ್ತು ಕೊಟ್ಟರೆ ಅವರು ಈ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದರು. ಸಾಧಕ ಬಾಧಕಗಳನ್ನ ಕುರಿತು ಚರ್ಚೆ ಮಾಡಿ ಒಂದು ಒಂದು ಅಮೆಂಡ್ಮೆಂಟ್ ಮಾಡ್ಕೊಂಡ್ರು. ಏನು ಇಲ್ಲ, ನಾವು ಈ ನಿಟ್ಟಿನಲ್ಲಿ ನಮ್ಮ ಹೋರಾಟವನ್ನು ಬದಲಾಯಿಸ್ಕೊಳ್ಳೋಣ ಅಂತ. ಭಾಳ ಸಂತೋಷದ ವಿಚಾರ. ವ್ಯಕ್ತಿಗಳಿಗೆ ಈಗ ನಮ್ಮ ಅಣ್ಣ ವರ್ತಕ ವರ್ತಕರು ಏನವ್ರದ್ದು ಹೆಸರು, ಅಯ್ಯ ಅಯ್ಯಪ್ಪರವರು, ಸು ಹಾಂ ಸುನಿಲ್ ಮಾದಪ್ಪ ಅವರು ಭಾಳ ಚೆನ್ನಾಗಿ ಹೇಳಿದರು. ವ್ಯಾಪಾರದ ವ್ಯಾಪಾರ ಹೇಗೆ ನಾನೊಬ್ಬ ಆ ವ್ಯಾಪಾರ ಮಾಡ್ತಾ ಯಾವ ಮನುಷ್ಯನೂ ಹಾಳಾಗಲ್ಲ, ವ್ಯಾಪಾರದ ಕಡೆ ಹೆಚ್ಚಿಗೆ ಗಮನ ಕೊಡ್ರಿ ಅಂತ. ಇವತ್ತಿನವರೆಗೆ ನೋಡ್ರಿ, ನಾವಿನ್ನೂ ಕೇಳೋದ್ರಲ್ಲೇ ಇದ್ದೀವಿ. ಕೇಳುವುದನ್ನು ಬಿಟ್ಟು ಕೊಡುವ ಹಂತಕ್ಕೆ ಬರಬೇಕಂದ್ರೆ ವ್ಯಾಪಾರ ಮಾಡಬೇಕು ಅನ್ನೋದು ಅವರ ಅಭಿಲಾಷೆ.
ಇವತ್ತಿನ ದಿವಸ ಯಾರು ಜಾತಿ ಇದೆ, ಜಾತಿ ಇಲ್ಲ, ಜಾತಿ ವ್ಯವಸ್ಥೆ ಇಲ್ಲ, ನೋವಿಲ್ಲ ಅಂತ ಹೇಳಲ್ಲ. ಅದು ಸಂದರ್ಭಕ್ಕೆ, ರಾಜಕಾರಣಕ್ಕೆ ಅಥವಾ ಯಾವನೋ ಒಬ್ಬ ದ್ವೇಷಕ್ಕಾಗಿ ಅದನ್ನು ಮಾಡ್ತಾರೆ. ಅದನ್ನು ಬಿಟ್ಟರೆ ಸಂಪೂರ್ಣವಾಗಿ ಅಷ್ಟೊಂದು ಡಿವೈಡ್ ಆಗಿ ಏನು ಗಾಳಾಗಿ ಕಾಣಿಸ್ತಾ ಇಲ್ಲ. ಆದರೆ ಎಲ್ಲ ಹಂತದಲ್ಲೂ ಇವತ್ತು ಹೋಟೆಲ್ ಉದ್ಯಮದಲ್ಲಿ ಬರ್ಬೋದು. ಹೋಟೆಲ್ ಉದ್ಯಮ ಮಾಡಿ ಯಶಸ್ವಿ ಆದಂಥವರನ್ನು ನಾವು ಕಾಣ್ತಾ ಇದ್ದೀವಿ. ದಲಿತರು ಬೇಕಾದಷ್ಟು ಜನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ವ್ಯಾಪಾರ ರಂಗದಲ್ಲಿ ಬರ್ಬೋದು, ಕಿರಾಣಿ ಅಂಗಡಿ ಆಗಿರ್ಬೋದು, ಚಿಲ್ಲರೆ ಅಂಗಡಿ ಆಗಿರ್ಬೋದು, ಚಿಲ್ಲರೆ ಅಂಗಡಿ ಚಿನ್ನದ ಅಂಗಡಿ ಅಂತೇಳಿ. ಆದರೆ ಯಾರು ಆ ನಿಟ್ಟಿನಲ್ಲಿ ಗಮನ ಹರಿಸಲ್ಲ. ಸರ್ಕಾರ ಕೊಟ್ಟ ಸವಲತ್ತುಗಳನ್ನ ತಗೊಳ್ತಾರೆ, ಸಬ್ಸಿಡಿ ತಗೊಂಡ್ಬಿಟ್ಟು ಮಿಕ್ಕಿದ ಕೈ ಬಿಟ್ಬಿಡ್ತಾರೆ. ಅವ್ರ ಜೀವನ ಅದೇ ಮಟ್ಟಕ್ಕೆ ಉಳಿದು ಹೋಗುತ್ತೆ. ಇದಾಗಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಉದ್ಯಮಶೀಲತೆಯ ಬಗ್ಗೆ ಬಹಳಷ್ಟು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇಲಾಖೆಯಲ್ಲಿ ಎಲ್ಲ ನಿಗಮ ಮಂಡಳಿಗಳು ಉತ್ತೇಜನ ಕೊಡ್ತಾ ಇದ್ದಾವೆ ಸಾರ್ವಜನಿಕರಿಗೆ ಉದ್ಯಮಗಳ ಸ್ಥಾಪನೆ ಮಾಡಲಿಕ್ಕೆ ಇವತ್ತು ಎಲ್ಲ ಹಂತದಲ್ಲೂ. ಆದರೆ ಯಾರು ಮುಂದೆ ಬರಲ್ಲ. ಸರ್ಟಿಫಿಕೇಟ್ ತಗೊಳ್ತಾರೆ, ಸಬ್ಸಿಡಿ ತಗೊಳ್ತಾರೆ, ಮನೆಗಿರ್ತಾರೆ. ಇದರಿಂದ ಯಾವತ್ತು ಜೀವನ ಸುಧಾರಿಸ್ಲಿಕ್ಕೆ, ಜೀವನ ಮಟ್ಟ ಸುಧಾರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ನಮ್ಮ ಮನಸ್ಸಿನಲ್ಲಿ ಒಂದು ಇರಬೇಕು. ಇವತ್ತು ನಾವೆಲ್ಲ ಬದಲಾಗಿದ್ದೀವಿ, ನಾವೆಲ್ಲ ಬದಲಾಗಿದ್ದೀವಿ. ಯಾವ ಹಂತಕ್ಕೆ ಬದಲಾಗಿದ್ದೀವಿ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಕೈಲೇ ಒಂದು ಸ್ಮಾರ್ಟ್ ಫೋನ್ ಇದೆ. ಸ್ಮಾರ್ಟ್ ಫೋನ್ ಇದೆ ಹದಿನೈದರಿಂದ ಇಪ್ಪತ್ತು ಸಾವಿರದ್ದು. ಆದರೆ ಈ ಭಾಗ ಬಿಟ್ರೆ ಈ ಭಾಗ ಎಲ್ಲ ಸಿಸ್ಟಮೆಟಿಕ್ ಆಗಿದ್ದಾರೆ, ಒಪ್ಕೊಳ್ಳೋಣ. ಕೆಲವು ಉತ್ತರ ಕರ್ನಾಟಕದ ಭಾಗಗಳಿಗೆ ಹೋಗ್ಬಿಟ್ರೆ ಐಫೈ ಫೋನ್ ಕೈಲಿರುತ್ತೆ, ಮನೆಯಲ್ಲಿ ಒಂದು ಶೌಚಾಲಯ ಇರಲ್ಲ. ಸರ್ಕಾರ ಕೂಡ ಸವಲತ್ತು ತಗೊಳ್ತಾರೆ, ಶೌಚಾಲಯದ ಬಿಲ್ಲು ಫೋಟೋ ಹೊಡೆಸ್ಕೊಂಡು ತಗೊಳ್ತಾರೆ, ಆ ಶೌಚಾಲಯನ ಬಳಸೋದಿಲ್ಲ, ಆ ಶೌಚಾಲಯನ ಉಳಿಸ್ಕೊಳ್ಳೋದಿಲ್ಲ. ಅಂದರೆ ನಾವು ಬದಲಾಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಮಾತಾಡಬೇಕಾಗಿದೆ. ಇವತ್ತು ನಮ್ಮ ಎಲ್ಲ ಹಿರಿಯರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದೇನೆಂದರೆ ನಾವು ಬದಲಾಗಬೇಕು ಅಂತಾನೆ ವಿನಃ ನೀವು ಇದೇ ರೀತಿ ಇರ್ರಿ ಅಂತ ಯಾರೂ ಹೇಳಲಿಲ್ಲ. ನಮ್ಮ ಪತ್ರಕರ್ತ ಮಿತ್ರರು ಜಗದೀಶ್ ಅವರು ಅದೇ ಹೇಳಿದ್ದು, ನಾವು ಎಲ್ಲಿ ಬದಲಾಗಲ್ಲ, ನಾವು ಯಾವುದೇ ರೀತಿ ಅಭಿವೃದ್ಧಿ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಮನಸ್ಸಿನಲ್ಲಿ ಏನು ನಾವು ಕಟ್ಟಿ ಹಾಕಿಕೊಂಡು ಬಿಟ್ಟಿದ್ದೀವಲ್ಲ ಕೆಲವು ನಿಬಂಧನೆಗಳನ್ನ, ಅವನ್ನ ಬಿಚ್ಚಿ ಬರಬೇಕು, ಹೊರಗಡೆ ಹೊರಗಡೆ ಬರಬೇಕು, ಸಾರ್ವಜನಿಕವಾಗಿ ಇರ್ತಕ್ಕಂಥ ಸೌಲಭ್ಯಗಳನ್ನ ಬಳಸ್ಕೋಬೇಕು, ಆರ್ಥಿಕವಾಗಿ ನಾವು ಬಲಾಢ್ಯ ಆಗಬೇಕು. ಆರ್ಥಿಕವಾಗಿ ನಾವು ಬಲಾಢ್ಯ ಆದರೆ ಸಾಮಾಜಿಕವಾಗಿ ನಮಗೆ ಸಿಗತಕ್ಕಂಥ ಸ್ಥಾನಮಾನಗಳು ತನ್ನಷ್ಟಕ್ಕೆ ತಾನೇ ಸಿಗ್ತವೆ. ನಾವು ಎಲ್ಲಿವರೆಗೂ ಆರ್ಥಿಕವಾಗಿ ಬಲಾಢ್ಯ ಆಗಲ್ಲ, ನಮಗೆ ಯಾವ ಸ್ಥಾನಮಾನಗಳು ಸಿಗಲ್ಲ. ಇದನ್ನೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾ, ಒಟ್ಟಿನಲ್ಲಿ ಈ ದೇಶದಲ್ಲಿ ಎಂತೆಂಥ ಪೆರಿಯಾರ್ ಅಂತ, ಪುಲೆ ಅಂತ ಮಹಾತ್ಮರು ಹುಟ್ಟಿದ್ರು, ಅವರು ಶಿಕ್ಷಣ ಪಡೆದ್ರು, ಅವರಿಂದ ಪ್ರೇರೇಪಿತರಾದ ಬಹಳಷ್ಟು ಜನ ಶಿಕ್ಷಣ ಪಡೆದ್ರು. ಬಾಬಾ ಸಾಹೇಬ್ ಅಂತವರು ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ ಸಿಗದೇ ಇದ್ದಿದ್ರೆ ಈ ದೇಶಕ್ಕೆ ಒಂದು ಸಂವಿಧಾನ ಸಿಗ್ತಾ ಇರಲಿಲ್ಲ. ಯಾರು ಗಾಡಿ ಮೇಲೆ ಕುತ್ಕೊಂಡ್ರೆ ಮೈಲಿಗೆ ಆಗ್ತದೆ ಅಂತ ಅಂದ್ರು, ಯಾರು ದೇವಸ್ಥಾನಕ್ಕೆ ಬಂದ್ರೆ ಮೈಲಿಗೆ ಆಗ್ತದೆ ಅಂದ್ರು, ಯಾರು ಮನೆಯ ಜಗಲಿಗೆ ಬಂದ್ರೆ ಮೈಲಿಗೆ ಆಗ್ತದೆ ಅಂತ ಅಂದ್ಕೊಂಡಿದ್ರು, ಆ ವ್ಯಕ್ತಿ ಬರೆದ, ಆ ಸಮುದಾಯದ ವ್ಯಕ್ತಿ ಬರೆದ ಸಂವಿಧಾನದಿಂದ ಇವತ್ತು ಈ ದೇಶ ನಡೀತಾ ಇದೆ.